KASHTAGALA KODABEDA YENALARE Rama, ಕಷ್ಟ ಸಹಿಸುವ ಶಕ್ತಿ ಕೊಡು ಎನಗೆ ರಾಮ. ಜೀವಿತದ ಅರ್ಧಕ್ಕಿಂತಲೂ ಹೆಚ್ಚು ಕಾಲ ತನ್ನ ಕುಟುಂಬದ, ತನ್ನ ಮಕ್ಕಳ ಅಧಿಕಾರ ಪ್ರಾಪ್ತಿಗಾಗಿ ಪರಿತಪಿಸಿದ ಕುಂತಿ ಅಂತ್ಯಕಾಲದಲ್ಲಿ ತನ್ನ ಈ ಸಾಂಸಾರಿಕ ಗುರುತನ್ನೇ ಅಳಿಸಿ ಹಾಕೆಂದು ಕೃಷ್ಣನಲ್ಲಿ ಕೇಳಿಕೊಳ್ಳುತ್ತಾಳೆ. ನಾನು ಇಂತಹ ಮನೆತನಕ್ಕೆ ಸೇರಿದವಳು ಎನ್ನುವ ಭಾವನೆಯನ್ನು ಅಳಿಸಿ ಹಾಕು ಕೃಷ್ಣ ಎಂದಾಕೆ ಪ್ರಾರ್ಥಿಸುತ್ತಾಳೆ. ಜಗತ್ತಿಗೆ ಒಡೆಯನಾದವನೇ, ನೀನು ಏನಾದರೂ ಕೊಡುವುದಿದ್ದರೆ ನನ್ನ ಜೀವನದುದ್ದಕ್ಕೂ ಕಷ್ಟವನ್ನು ಕೊಡು. ಇದು ಕುಂತಿ ದೇವಿಯು ಕೃಷ್ಣನನ್ನು ಕುರಿತು ಮಾಡುವ ಪ್ರಾರ್ಥನೆ. ಮನುಷ್ಯನಿಗೆ ಕಷ್ಟ, ವಿಪತ್ತು, ಸಂಕಟಗಳು ಒದಗಿ ಬಂದಾಗ ಅಯ್ಯೋ ದೇವರೇ, ನನಗೇಕೆ ಈ ರೀತಿಯ ಕಷ್ಟ ಕೊಟ್ಟೆ, ನನ್ನನ್ನು ಕಾಪಾಡು ಭಗವಂತ ಎಂದು ದೇವರ ಮೊರೆ ಹೋಗುವುದು ಸಾಮಾನ್ಯ. ಆದರೆ ಆತನಿಗೆ ಸುಖದ ಸಂದರ್ಭಗಳು ಬಂದಾಗ ಎಲ್ಲವನ್ನು ನಾನು ಸಂಪಾದಿಸಿದೆ, ನನ್ನ ಪರಿಶ್ರಮ, ನನ್ನ ಸಾಧನೆಯಿಂದಾಗಿ ಹೊಲದಲ್ಲಿ ಇಷ್ಟೊಂದು ಉತ್ತಮ ಬೆಳೆ ಬಂದಿದೆ, ವ್ಯಾಪಾರದಲ್ಲಿ ನನಗಿಷ್ಟು ಲಾಭವಾಗಿದ್ದು ನನ್ನ ಪರಿಶ್ರಮದಿಂದ, ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕ ಬಂದಿದ್ದು ನನ್ನ ದೃಢ ಸಂಕಲ್ಪದಿಂದ, ನನ್ನ ಸತತ ಪ್ರಯತ್ನದಿಂದಾಗಿ ನನಗೆ ಒಳ್ಳೆಯ ಹುದ್ದೆ ದೊರೆತಿದೆ ಎಂಬ ಅಹಂಕಾರದಿಂದ ಅನೇಕರು ಭಗವಂತನನ್ನು ಮರೆತು ಬಿಟ್ಟಿರುತ್ತಾರೆ. ಕೇವಲ ಕಷ್ಟಗಳು ಬಂದಾಗ ಮಾತ್ರ ಭಗವಂತನನ್ನು ಸ್ಮರಿಸುವುದು ಬಿಟ್ಟು ನಿರಂತರ ಭಗವಂತನ ಸ್ಮರಣೆಯಲ್ಲಿದ್ದು ಧರ್ಮ ಕಾರ್ಯಗಳನ್ನು ಮಾಡುವವರ ರಕ್ಷಣೆಗೆ ಭಗವಂತ ಸದಾ ನಿಂತಿರುತ್ತಾನೆ ಎಂಬುದಕ್ಕೆ ಹಲವಾರು ನಿದರ್ಶನಗಳಿವೆ. ಈ ಸಂದರ್ಭದಲ್ಲಿ ಮಹಾಭಾರತದ ಪ್ರಸಂಗವೊಂದು ನೆನಪಿಗೆ ಬರುತ್ತದೆ. ಆ ಘಟನೆ ಪ್ರತಿಯೊಬ್ಬ ಮನುಷ್ಯನಿಗೆ ಉತ್ತಮ ಮಾರ್ಗದರ್ಶನ ನೀಡಬಲ್ಲದು. ಕುರುಕ್ಷೇತ್ರದಲ್ಲಿ ಅಂತಿಮವಾಗಿ ಪಾಂಡವರು ಗೆದ್ದ ನಂತರ ಎಲ್ಲರೂ ಬಹಳ ಸಂತೋಷದಲ್ಲಿರುವ ಸಂದರ್ಭದಲ್ಲಿ ಭಗವಂತ ಶ್ರೀಕೃಷ್ಣನು ಮಾತೆ ಕುಂತಿದೇವಿಗೆ ಅತ್ಯಂತ ವಿನಮ್ರತೆಯಿಂದ ಕೇಳುತ್ತಾನೆ, ಅಮ್ಮ, ನಿನಗೇನಾದರೂ ವರ ಬೇಕಿದ್ದರೆ ಕೇಳಿ, ಬೇಕಾದ ವರವನ್ನು ನಾನು ನಿಮಗೆ ಕೊಡಲು ಸಿದ್ಧನಿದ್ದೇನೆ ಎಂಬ ಕೃಷ್ಣನ ಮಾತಿಗೆ ಕುಂತಿದೇವಿ ಹೇಳಿದ ಮಾತು ಜಗತ್ತಿನ ಕಣ್ಣು ತೆರೆಸುವಂತಿದೆ. ಭಗವಂತ ಕೃಷ್ಣನಿಗೆ ಕುಂತಿದೇವಿ ಎರಡು ಕೈ ಜೋಡಿಸಿ ಹೇಳುತ್ತಾಳೆ, ಇದೀಗ ಧರ್ಮ ಹಾಗೂ ಅಧರ್ಮ ಯುದ್ಧದಲ್ಲಿ ನಿಮ್ಮಿಂದಾಗಿ ಧರ್ಮದ ಜಯವಾಗಿದೆ. ಈಗ ಧರ್ಮದ ಯುಗ ಆರಂಭವಾಗಿದೆ. ಈ ಧರ್ಮದ ಯುಗದಲ್ಲಿ ನನಗೆ ಯಾವ ವರ ಬೇಕಿಲ್ಲ ಭಗವಂತ. ನನಗೆ ವರವನ್ನು ಕೊಡಲೇಬೇಕೆಂದು ನಿನಗೆ ಅನಿಸಿದರೆ ನನಗೆ ಇನ್ನೂ ಹೆಚ್ಚಿನ ಕಷ್ಟವನ್ನೇ ಕೊಡು. ಪ್ರತಿನಿತ್ಯ ಒಂದೊಂದು ಕಷ್ಟವನ್ನು ಕೊಡುತ್ತಾ ಹೋಗು. ಆ ನೆಪದಲ್ಲಾದರೂ ನಾನು ಪ್ರತಿನಿತ್ಯವೂ ನಿನ್ನನ್ನು ಸ್ಮರಿಸುವಂತಾಗುತ್ತದೆ. ಸ್ಮರಿಸಲು ಒಂದು ನೆಪ ಸಿಕ್ಕಂತಾಗುತ್ತದೆ. ಕುಂತಿದೇವಿಯ ಆ ಮಾತು ಕೇಳಿದ ಭಗವಂತ ಒಂದು ಕ್ಷಣ ನಿಬ್ಬೆರಗಾಗಿ ನಿಂತು ಬಿಡುತ್ತಾನೆ. ಇಂದಿಗೂ ಹಲವಾರು ಸಂದರ್ಭದಲ್ಲಿ ಭಗವಂತ ನಮಗೆ ಸಹಾಯ ಮಾಡುತ್ತಲೇ ಇರುತ್ತಾನೆ. ಹಾಗಂತ ಕೆಲವೊಮ್ಮೆ ಕಷ್ಟದ ಸಂದರ್ಭಗಳು ಬಂದಾಗ ಅವರ ಕಷ್ಟಗಳನ್ನು ಆಲಿಸಿದ ದೇವರು ದಿಢೀರನೆ ಪ್ರತ್ಯಕ್ಷವಾಗಿ ಅವರ ಕಷ್ಟಗಳನ್ನು ಪರಿಹರಿಸಿ ಬಿಡುವುದಿಲ್ಲ. ಭಗವಂತನ ಲೀಲೆಯಿಂದ ಯಾವುದೋ ರೂಪದಲ್ಲಿ ಕಷ್ಟಗಳು ನಿಧಾನವಾಗಿ ದೂರವಾಗಿ ಬಿಟ್ಟಿರುತ್ತವೆ. ಅಂತಹ ಘಟನೆಗಳು ನಮ್ಮ ನಿಮ್ಮ ಜೀವನದಲ್ಲಿ ಹಲವಾರು ಬಾರಿ ನಡೆದು ಹೋಗಿರುತ್ತದೆ. ತುಂಬಾ ಕಷ್ಟದ ಸಂದರ್ಭಗಳು ಎದುರಾದಾಗಲೆಲ್ಲ ಆಕಸ್ಮಿಕವಾಗಿ ಯಾರೋ ಒಬ್ಬರು ನಮ್ಮ ಸಹಾಯಕ್ಕೆ ಬಂದಿರುತ್ತಾರೆ. ಅದನ್ನು ನೆನಪಿಸಿಕೊಂಡು ನಾವೆಲ್ಲ ದೇವರ ರೂಪದಲ್ಲಿ ಬಂದು ನಮ್ಮನ್ನು ಕಾಪಾಡಿಬಿಟ್ಟಿರಿ, ನಮ್ಮನ್ನು ಕಷ್ಟದಿಂದ ಪಾರು ಮಾಡಿಬಿಟ್ಟಿರಿ ಎಂದು ಹೇಳುತ್ತೇವೆ. ವಾಸ್ತವದ ಸಂಗತಿ ಎಂದರೆ ಬೇರೊಬ್ಬರ ಪಾಲಿಗೆ ದೇವರ ರೂಪದಲ್ಲಿ ನೆರವಾಗುವಂತಹ ಸಂದರ್ಭಗಳಂತೂ ಪ್ರತಿಯೊಬ್ಬರ ಬದುಕಿನಲ್ಲಿಯೂ ಒಂದಲ್ಲ ಒಂದು ಸಂದರ್ಭದಲ್ಲಿ ಬಂದೇ ಬಂದಿರುತ್ತದೆ. ಸತ್ಯ, ಧರ್ಮ, ಪ್ರಾಮಾಣಿಕತೆಯ ಸುತ್ತಲಿರುವ ಕಪ್ಪು ವಾತಾವರಣವನ್ನು ತಿಳಿಗೊಳಿಸಲು ಹಲವು ರೀತಿಯಲ್ಲಿ ಹಲವು ಬಗೆಯಲ್ಲಿ ಯಾರಾದರೂ ಬಂದೇ ಬಿಟ್ಟಿರುತ್ತಾರೆ. ಕೆಟ್ಟ ಸಂದರ್ಭ ಪರಿಸ್ಥಿತಿಗಳು ಕ್ಷಣಿಕ ಮಾತ್ರ.
ಧರ್ಮದಿಂದ ಬದುಕುವವರಿಗೆ ಕಷ್ಟಗಳು ಬಹುಕಾಲ ಉಳಿಯುವುದಿಲ್ಲ. ದುಷ್ಟ ಶಕ್ತಿಗಳೆಲ್ಲ ಒಂದಾದರೂ ಒಳ್ಳೆಯವರ ರಕ್ಷಣೆಗೆ ಸ್ವತಃ ಭಗವಂತನೇ ನಿಂತಿರುತ್ತಾನೆ ಅನ್ನೋದನ್ನ ನಾವು ಈ ಕಥೆಯಿಂದ ತಿಳಿದುಕೊಳ್ಳಬಹುದು.